ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರ ಸುಂದರ ನುಡಿಮುತ್ತುಗಳು ನೋಡ್ತಾ ಇದ್ವಿ. ಈ ಒಂದು ನುಡಿಮುತ್ತುಗಳು ಅಂತಕ್ಕಂಥ ನಿಮ್ಮ ಆಂಕರಿಂಗ್ ಮಾಡಕ್ಕಲ್ಲ, ಅಂದ್ರೆ ನಿರೂಪಣೆ ಮಾಡುವಾಗ ಅಥವಾ ನಿಮ್ಮ ಭಾಷಣದಲ್ಲಿ ಈ ನುಡಿಮುತ್ತುಗಳು ಬಳಸ್ತಾ ಹೋಗ್ಬೋದು, ರೈಟ್? ಹಾಗಾದ್ರೆ ಈ ಒಂದು ನುಡಿಮುತ್ತುಗಳು ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ನುಡಿಮುತ್ತುಗಳು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಕೇವಲ ಜ್ಞಾನವನ್ನಲ್ಲ ಜ್ಞಾನವನ್ನಲ್ಲ ಧೈರ್ಯ ಮತ್ತು ಧೈರ್ಯ ಮತ್ತು ಕನಸುಗಳನ್ನು ಕನಸುಗಳನ್ನು ಬಿತ್ತುತ್ತಾರೆ. ಮತ್ತು ನೋಡಿ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕೇವಲ ಜ್ಞಾನವನ್ನಲ್ಲ, ಧೈರ್ಯ ಮತ್ತು ಕನಸುಗಳನ್ನು ಬಿತ್ತುತ್ತಾರೆ. ಅಂತ ಇನ್ನೊಂದು ನೋಡಿ, ನಿಜವಾದ ಶಿಕ್ಷಕನು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ತಾವಾಗಿಯೇ ತಾವಾಗಿಯೇ ಚಿಂತಿಸಲು ಕಲಿಸುತ್ತಾರೆ. ಕೇವಲ ಜ್ಞಾನವನ್ನು ಒಡ್ಡುವುದಲ್ಲ. ಓಕೆನಾ? ಕೇವಲ ಹೇಳ್ಕೊಡೋದಲ್ಲ, ವಿದ್ಯಾರ್ಥಿಗಳನ್ನ ಏನ್ ಮಾಡ್ಬೇಕಂತೇಳಿ ತಾವಾಗಿಯೇ ಚಿಂತಿಸಲು ಕಲಿಸ್ಬೇಕು ಹುಡುಗರಿಗೆ. ಮತ್ತೊಮ್ಮೆ ನೋಡಿ, ನಿಜವಾದ ಶಿಕ್ಷಕನು ವಿದ್ಯಾರ್ಥಿಗಳಿಗೆ ತಾವಾಗಿಯೇ ಚಿಂತಿಸಲು ಕಲಿಸುತ್ತಾರೆ, ಕೇವಲ ಜ್ಞಾನವನ್ನು ಒಡ್ಡುವುದಲ್ಲ. ಶಿಕ್ಷಣದ ಗುರಿಯು ಸ್ವತಂತ್ರ ಮತ್ತು ಸೃಜನಶೀಲ ವ್ಯಕ್ತಿಯನ್ನು ರೂಪಿಸುವುದು ರೂಪಿಸುವುದು ಶಿಕ್ಷಕನೇ ಇದಕ್ಕೆ ದಾರಿದೀಪ. ಮತ್ತು ನೋಡಿ, ಶಿಕ್ಷಣದ ಗುರಿಯು ಸ್ವತಂತ್ರ ಮತ್ತು ಸೃಜನಶೀಲ ವ್ಯಕ್ತಿಯನ್ನು ರೂಪಿಸುವುದು, ಶಿಕ್ಷಕನೇ ಇದಕ್ಕೆ ದಾರಿದೀಪ. ಅಂತ ನೋಡಿ, ಶಿಕ್ಷಕನೊಬ್ಬನು ದೀಪದಂತೆ ತನ್ನ ಬೆಳಕಿನಿಂದ ಇತರರ ಜೀವನವನ್ನು ಇತರರ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತಾನೆ. ಮತ್ತು ನೋಡಿ, ಶಿಕ್ಷಕನೊಬ್ಬ ದೀಪದಂತೆ ತನ್ನ ಬೆಳಕಿನಿಂದ ಇತರರ ಜೀವವನ್ನು ಪ್ರಕಾಶಮಾನಗೊಳಿಸುತ್ತಾನೆ. ಓಕೆ, ಅದಾದ ನೋಡಿ, ಒಬ್ಬ ಶಿಕ್ಷಕನ ಒಬ್ಬ ಶಿಕ್ಷಕನ ಮಾತುಗಳು ವಿದ್ಯಾರ್ಥಿಯ ವಿದ್ಯಾರ್ಥಿಯ ಹೃದಯದಲ್ಲಿ ಹೃದಯದಲ್ಲಿ ಶಾಶ್ವತವಾಗಿ ಶಾಶ್ವತವಾಗಿ ಕೆತ್ತಲ್ಪಡುತ್ತವೆ. ಮತ್ತು ನೋಡಿ, ಒಬ್ಬ ಶಿಕ್ಷಕನ ಮಾತುಗಳು ವಿದ್ಯಾರ್ಥಿಯ ಹೃದಯದಲ್ಲಿ ಶಾಶ್ವತವಾಗಿ ಕೆತ್ತಲ್ಪಡುತ್ತವೆ. ಅದಾನಂತರ ಶಿಕ್ಷಕನೆಂಬುವನು ಶಿಕ್ಷಕನೆಂಬುವನು ಸಮಾಜದ ಶಿಲ್ಪಿ ಸಮಾಜದ ಶಿಲ್ಪಿ ಸಮಾಜದ ಶಿಲ್ಪಿ. ಏಕೆಂದರೆ ಅವನು ಮನುಷ್ಯನ ಸ್ವಭಾವವನ್ನು ರೂಪಿಸುತ್ತಾನೆ. ಮತ್ತು ನೋಡಿ, ಶಿಕ್ಷಕನೆಂಬುವನು ಸಮಾಜದ ಶಿಲ್ಪಿ, ಏಕೆಂದರೆ ಅವನು ಮನುಷ್ಯನ ಸ್ವಭಾವವನ್ನು ರೂಪಿಸುತ್ತಾನೆ. ಅದಾದ ನಂತರ ಒಬ್ಬ ಶಿಕ್ಷಕನ ಪ್ರೀತಿಯ ಮಾರ್ಗದರ್ಶನವು ಒಬ್ಬ ಶಿಕ್ಷಕನ ಪ್ರೀತಿಯ ಮಾರ್ಗದರ್ಶನವು ವಿದ್ಯಾರ್ಥಿಯ ವಿದ್ಯಾರ್ಥಿಯ ಜೀವನವನ್ನು ಯಶಸ್ವಿಯಾಗಿಸುವ ಕೀಲಿಯಾಗಿದೆ. ಓಕೆ, ಮತ್ತೊಮ್ಮೆ ನೋಡಿ, ಒಬ್ಬ ಶಿಕ್ಷಕನ ಪ್ರೀತಿಯ ಮಾರ್ಗದರ್ಶನವು ವಿದ್ಯಾರ್ಥಿಯ ಜೀವನವನ್ನು ಯಶಸ್ವಿಯಾಗಿಸುವ ಕೀಲಿಯಾಗಿದೆ. ಅದಾದ ನಂತರ ನೋಡಿ, ಶಿಕ್ಷಕರು ಶಿಕ್ಷಕರು ಜ್ಞಾನದ ದೀವಿಗೆ ಜ್ಞಾನದ ದೀವಿಗೆ ಯಾಗಿದ್ದಾರೆ ಜ್ಞಾನದ ದೀವಿಗೆ ಯಾಗಿದ್ದಾರೆ. ಅವರು ತಮ್ಮ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಬೆಳಕಿನ ಬೆಳಕಿನ ಮಾರ್ಗವನ್ನು ತೋರುತ್ತಾರೆ. ಶಿಕ್ಷಕರು ಜ್ಞಾನದ ದೀವಿಗೆಯಾಗಿದ್ದಾರೆ. ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಬೆಳಕಿನ ಮಾರ್ಗವನ್ನು ತೋರುತ್ತಾರೆ. ಓಕೆ, ರೈಟ್. ಅದಾದ ನಂತರ ನೋಡಿ, ಶಿಕ್ಷಕನೊಬ್ಬನ ಸ್ಫೂರ್ತಿ, ಶಿಕ್ಷಕನೊಬ್ಬನ ಸ್ಫೂರ್ತಿಯು ಒಂದು ತಲೆಮಾರನ್ನೇ, ಒಂದು ತಲೆ ತಲೆಮಾರನ್ನೇ ಬದಲಾಯಿಸಬಲ್ಲ ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿದೆ, ಶಕ್ತಿಯನ್ನು ಹೊಂದಿದೆ. ಮತ್ತೊಮ್ಮೆ ನೋಡಿ, ಶಿಕ್ಷಕನೊಬ್ಬನ ಸ್ಫೂರ್ತಿಯು ಒಂದು ತಲೆಮಾರನ್ನೇ ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿದೆ. ಅದಾದ ನಂತರ ಶಿಕ್ಷಕರು ಶಿಕ್ಷಕರು ದೇಶದ ಅತ್ಯುತ್ತಮ ಮನಸ್ಸುಗಳಾಗಿರ್ಬೇಕು. ಶಿಕ್ಷಕರು ದೇಶದ ಅತ್ಯುತ್ತಮ ಮನಸ್ಸುಗಳಾಗಿರಬೇಕು. ಏಕೆಂದ್ರೆ ಏಕೆಂದರೆ ಏಕೆಂದರೆ ಅವರು ಭವಿಷ್ಯದ ಸೃಷ್ಟಿಕರ್ತರಾಗಿದ್ದಾರೆ, ಸೃಷ್ಟಿಕರ್ತರಾಗಿದ್ದಾರೆ. ಓಕೆನಾ? ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.